Hi, hello friends, welcome back to my channel Yakshitha Happy Family. ಎಂಚುಲ್ಲರ್ ಮಾತೆರ್ಲ? Time ಒಂಜಿ ಔಟಿಂಗ್ ಲೆಕ್ಕ ಪೋನುಲ್ಲ ಆ್ಯಂಡ್ ಒಂಜಿ ಇಂಪಾರ್ಟೆಂಟ್ ಕೆಲಸ ಎಲ್ಲ ಉಂಡು. ಸೊ ದಾದಪ್ಪ ಇಂತ ವ್ಲಾಗ್ ನಿಕ್ಲಿ ಕಂಪ್ಲೀಟ್ ಆತೂಲೆ, ಸೊ ನಿಕ್ಲಿಗೆ ಗೊತ್ತಾಗ್ಬೋದು.
ಆ್ಯಂಡ್ ಫ್ರೆಂಡ್ಸ್, ಸ್ಟಾರ್ಟಿಂಗ್ ಮುಲ್ಪ ನಮ್ಮ ಬಿರಿಯಾನಿ ವಿತ್ ಕಬಾಬ್ ಟೇಸ್ಟ್ ಮಂತೊಂದುಲ್ಲೆ. ಮುಲ್ಪ ಸತ್ಯನಾರಾಯಣ ಹೋಟೆಲ್ ಪಂದ್ ಪುತ್ತೂರುಡು ಮಸ್ತ್ ಎಡ್ಡೆ ಉಂಡು ಬಿರಿಯಾನಿ ಅಲ್ಪ. ಆ್ಯಂಡ್ ಸೊ ಐನ್ ವನಸ್ ಮಾತ ಮಲ್ತದಾದ್ ಇತ್ತೆ ನಮ್ಮ ಡೆಸ್ಟಿನೇಷನ್ ಪೋಂದುಲ್ಲ. ಆ್ಯಂಡ್ ವೀಡಿಯೋ ಲಾಸ್ಟ್ ಮುಟ್ಟ ತೂಲೆ, ಸೊ ನಿಕ್ಲೆ ಗೊತ್ತಾಪುಂಡು ಓಡೆ ಪೋಂದುಲ್ಲ ದಾದ ವಿಷಯ ಪಂದ್.
ಹೈಟ್.
ಆ್ಯಂಡ್ ಫ್ರೆಂಡ್ಸ್, ನಿಕ್ಲೆಗ್ ಗೊತ್ತಾದಿಪ್ಪು ದಾದ ಪಂಡ ವಿಷಯ ದಾದ ಪಂಡ ಎಂಕ್ಲು ಕಾರ್ ತೂವೊಂದುಲ್ಲ, ಒಂಜಿ ಪರ್ಚೇಸ್ ಮಲ್ಪುಗ ಪೊಸ ಕಾರ್ ಪಂದ್. ಸೊ ಅಂಚಾದ್ ನಮ್ಮ ಕೆಲವು ಶಾರ್ಟ್ ಲಿಸ್ಟ್ ಮಲ್ತ್ ದೀತ ಕಾರ್ಲ್. ಸೊ ಐತ ಐತ ಟೆಸ್ಟ್ ಡ್ರೈವ್ ತೂವೊಂದುಲ್ಲ. ಸೊ ಟೆಸ್ಟ್ ಡ್ರೈವ್ ತೂದು ನಮಕ್ ಕಂಫರ್ಟೇಬಲ್ ಆಂಡ ನೆಕ್ಸ್ಟ್ ನಮ್ಮ ಐನ್ ಪ್ರೊಸೀಡ್ ಮಲ್ಪುಗ ಪಂದ್. ಸೊ ಅಂಚನೆ ಇನಿ ಒಂಜಿ ಕಾರ್ದ ಟೆಸ್ಟ್ ಡ್ರೈವ್ ತೂವೊಂದುಲ್ಲ ಎಂಚ ಆಪುಂಡು ಪಂದ್. ಆ್ಯಂಡ್ ಉಂದು ಬತ್ತುದು ಒಂಜಿ ಮಿನಿ ಎಸ್ ಯು ವಿ ಪನೊಲಿ ಕಾರ್, ಆ ಸೆಗ್ಮೆಂಟ್ಗ್ ಬೂರ್ನದು ಮಿನಿ ಎಸ್ ಯು ವಿ ಸೆಗ್ಮೆಂಟ್ಗ್. ಸೊ ಐನ್ ಇತ್ತೆ ಮೇರ್ ಟೆಸ್ಟ್ ಡ್ರೈವ್ ತೂವೊಂದುಲ್ಲೆರ್.
ಹಲೋ, ಹಲೋ, ಅದು ಒಂದು ಟೆಸ್ಟ್ ಡ್ರೈವ್ ಉಲ್ಲ ಸರ್. ಯಾನ್ ಮನ್ಪೊಡ ರಿಟರ್ನ್. ಹಾಂ, ಹುಂಡೈ ಒಂಜಿ ಹುಂಡೈ ಕುಡೊಂಜಿ. ಹಾಂ, ಹುಂಡೈ ಮೋಟಾರ್ ಒಂದೇ ಇಪ್ಪುಂಡು ನಾರ್ಮಲಿ. ಉಂಟಾ? ಯಾನ್ ಒಂಜಿ ಒಂಜಿ ಯಾನ್ ಆಯ್ತು, ಒಂಜಿ ಇನ್ಶೂರೆನ್ಸ್ ದಕ್ಲೆಗ್ ಕೇಂದ್ರ ಕೇಂದ್ರ ಕನ್ಫರ್ಮ್ ಮಾಡ್ತಾರೆ. ಇರೆಗ್ ಫುಲ್ ಸ್ಮೂತ್ ಆ್ಯಕ್ಚುಲಿ. ದುಂಬು ಪೋಯಿ ಯಾನ್ ಒಂಜಿ ಸೈಲೆಂಟ್ ಎರಡು ಉಂತಾಲೆ. ಯಾನ್ ಅಪಗ ಅವು ಸ್ಟಾರ್ಟ್ ಉಂಡ ಇಜ್ಜನ್ಲ ಗೊತ್ತಾಪುಜಿ ನಾಯ್ಸ್ ದ ವಿಷಯಕ್ಕೆ ಬಂದಾಗ. ಇಂದ just A C blower on ಉಂಡು, ಸೊ ಸ್ಪೀಡ್ ದ ಮಿತ್ ಈತ್ ನಾಯ್ಸ್ ಇತ್ ಫೀಲ್ ಆವೊಂದುಂಡು. ಅದರ್ವೈಸ್ ಅವು ಪನಿತಲ್ಲ ಅವು ನಾಯ್ಸೇ ಗೊತ್ತಾಪುಜಿ.
ಬೇತೆ ಕಾರ್ ಇಜ್ಜಿ.
ನೆಟ್ ಪೂರ ಎತ್ತರ ನೆಚ್ಚಿ. ಪಿರ ದುಂಬಿ ಪುನ ಆತ್ರೆ.
ಹ್ಮ್ ಬರ್ಪುಂಡು ಕೆಲವು ಟಾಪ್ ಎಂಡ್ ಮಾತ್ರ ಬರ್ಪುನೆ ಸೀಟ್ ಹೈಟ್ದ. ಫ್ರೆಂಡ್ಸ್, ನಮ್ಮ ಪೋಯಿನ ಕೆಲಸ ಆಂಡಿ ಟೆಸ್ಟ್ ತೂದು ಬತ್ತ. ಸೊ ನನ್ನ ಅಂದ್ರೆ ಡಿಸೈಡ್ ಮಲ್ಪೊಡತ್ತೆ. ಜಸ್ಟ್ ಒಂಜಿ ತೂಯಿನೆ ಮಾತ ಬೇತೆ ಕಾರ್ಲ ತೂವೊಂದುಲ್ಲ. ಸೊ ಒಂದು ಫೈನಲ್ ಆತಿಜ್ಜಿ. ಅಂಚ ಇನಿ ಹೋಂಡಾ ಇದಾಗ್ಲ ಕಾರ್ ತೂದು ಬತ್ತ. ಸೊ ತುಕ್ಕ ನಣ ಫೈನಲ್ ಆನಾಗ ಏನ್ ಪನ್ಪೆ ಎಂಚ ಇತ್ತನ್ ಪಂದ್. ಸೊ ಇನಿ ಟೆಸ್ಟ್ ಡ್ರೈವ್ ಅಂತೀರಿ ಬೇರೆ ಎಂಚಾಂಡಿ?
ಹಾ, ಸೂಪರ್.
ಎಂಕ್ ಪೋಡಿಗೆ ಅಂತನ್ ಮಲ್ಲ ಕಾರ್ ಅತ್ತ ಅಂತ. ಇರಿಗೆ ಎಂಚಾಂಡ್ ಕುಲ್ಲುನಗನೆ?
ಎಂಕ ಸೂಪರ್ ಏನ್ ಸುರು ಗಾಡಿ ನಂಗಾರ ಬಿಡ್ತದೆ.
ನಂಚತ್ತು ನಮ್ಮೊಂದು ಎಲ್ಲಿಯ ಕಾರ್ ಅತ್ತ, ಒಂಚೂರು ಕಾರ್ ಮಲ್ಲ ಇತ್ತು. ನಂಚ ಎಂಕೊಂಚೂರು ಪೋಡಿಗೆ ಅವಂತ ಬೇರೆ ಫಸ್ಟ್ ಎಕ್ಸಿಕ್ಯೂಟಿವ್ ಬುಡಿಯರ ರೈಟ್ ಬೊಕ್ಕ ಬೇರೆ ಗೆತ್ತೊಂಡೇರೆ. ಸೊ ಎಂಕ್ ಇಷ್ಟ ಎಂಕ್ ಕಂಫರ್ಟೇಬಲ್ ಅಂದ ಫೀಲ್ ಆಂಡ್. ಬಟ್ ತೂಕ ನನ್ನ ಒಂದು ಲೋನ್ ದಾವಡತ್ತೆ, ಬೊಕ ಡೌನ್ ಪೇಮೆಂಟ್ ದಾವಡತ್ತೆ. ಅದೇ ಬೇತೆ ಆಪ್ಷನ್ ಇತ್ತನ ಪನ್ಲಿ ಐನ್ಲ ತೂದರ್ಕ.
ಓ.
ಬೇತೆ <laughs> ಅಂತ ಡಿಸೈಡ್ ಮಂತದ ನನ್ನ ಅಪ್ಕಮಿಂಗ್ ವ್ಲಾಗ್ಸ್ ನಾನು ಶೇರ್ ಮಲ್ಪೆ. ಹಿಂಗೆ ತೊಂಡ ಆಯ್ತು ದಾನೆ ಪಂಡೆ ಇತ್ತೆ ಕಾರ್ದ ಪುದರ್ ಮತ ಬೊಡ್ಚಿ. ಸೊ ಆಪುನೆಟ್ ದುಂಬೆ ದಾಯೆ. ಸೊ ಆಯ್ನೆಟ್ ಬೊಕ್ಕ ಶೇರ್ ಮಂತನ ಎಡ್ಡೆ ಇಪ್ಪುನುಂಡು. ಸೊ ಫ್ರೆಂಡ್ಸ್, ಇಂಥ ವೀಡಿಯೋ ನೀಡಿಗೆ ಎಂಡ್ ಮಂತಂದಿಲ್ಲ and I will meet in the next vlog. So upcoming vlogs ಮತ್ತೆ ಮಸ್ತ್ ಇಂಟ್ರೆಸ್ಟಿಂಗ್ ಆದಿಪ್ಪುಂಡು, ಮಿಸ್ ಮನ್ಪನೆ ಎಲ್ಲ ತುಲೆ. So okay, bye bye, take care.